ಹಾಯ್, ಹಲೋ, ನಮಸ್ತೆ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ, welcome to my YouTube channel. ಆತ್ಮೀಯ ಸ್ಪರ್ಧಾ ಮಿತ್ರರೇ, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ರೈಲ್ವೆ ರಕ್ಷಣಾ ಪಡೆಯಲ್ಲಿ ನೇಮಕ ಮಾಡಿಕೊಳ್ತಿದ್ದಂತಹ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಒಂದು ಬದಲಾವಣೆಯನ್ನು, ನೇಮಕಾತಿ ಬದಲಾವಣೆಯನ್ನು ತರಲಾಗಿತ್ತು. ಸೊ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ನೇಮಕಾತಿಯಲ್ಲಿ ಯಾವ್ಯಾವ ಥರ ಬದಲಾವಣೆಗಳಾಗಿದ್ದಾವೆ, ಏನೇನು ಮಾನದಂಡಗಳನ್ನು ಅನುಸರಿಸಿದ್ದಾರೆ, ನೇಮಕಾತಿ ವಿಧಾನ ಯಾವುದು, ವೈದ್ಯಕೀಯ ಪರೀಕ್ಷೆ ಪ್ರಾಧಿಕಾರ ಯಾವ ರೀತಿಯಾಗಿ ನಡೆಯುತ್ತೆ ಅಂದು ಹಾಗೂ ಮುಂತಾದ ಕೆಲವು ವಿಷಯಗಳ ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ನಿಮಗೊಂದು ನೋಟಿಫಿಕೇಶನ್ ಕಾಣ್ತಾ ಇದೆ. ಈ ಒಂದು ನೋಟಿಫಿಕೇಶನನ್ನು ಭಾರತೀಯ ರೈಲ್ವೆ, ಮಿನಿಸ್ಟ್ರಿ ಆಫ್ ರೈಲ್ವೇಸ್, ಭಾರತೀಯ ರೈಲ್ವೆ ಸಚಿವಾಲಯ ಒಂದು ಈ ನೋಟಿಫಿಕೇಶನನ್ನು ಹೊರಡಿಸಿದೆ. Seventeenth October two thousand twenty five seventeenth October two thousand twenty five October ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದಂಥ ಒಂದು ಅಧಿಸೂಚನೆಯಾಗಿದೆ. ಅಂದರೆ ಈ ಮೊದಲು ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ಗೆ Railway Protection Force Act nineteen fifty seven ಅನ್ವಯ ನೇಮಕ ಮಾಡಲಾಗ್ತಾ ಇತ್ತು. ಕೆಲವು ಕೆಲವು ದಿನಗಳ ನಂತರ ಆ ಒಂದು ಕಾಯ್ದೆಗೆ ತಿದ್ದುಪಡಿಯನ್ನು ತರುವ ಮೂಲಕ Railway Protection Force Rules nineteen eighty seven ಅನ್ವಯ ನೈನ್ಟೀನ್ ಏಯ್ಟಿ ಸೆವೆನ್ ಅನ್ವಯ ನೇಮಕಾತಿಯನ್ನು ಮಾಡಲಾಗುತ್ತಾ ಇತ್ತು. ಆದರೆ ಇತ್ತೀಚೆಗೆ ಒಂದು ಒಂದು ತಿದ್ದುಪಡಿಯನ್ನು ಮಾಡಿ Railway Protection Force Amendment Rules two thousand twenty ಫೈವನ್ನು ಜಾರಿಗೆ ತಂದು ನೇಮಕಾತಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ physical standard for the executive cadre ಅಂತ ಏನಿದೆಯಲ್ಲ, ಇದನ್ನು ಕಾನ್ಸ್ಟೇಬಲ್ಗೆ ಅನ್ವಯ ಆಗುತ್ತೆ. ಸೊ ಇನ್ನು physical standard for other than executive cadre ಅಂತ ಇರುವುದು, ಅದರ್ ದನ್ ಎಕ್ಸಿಕ್ಯೂಟಿವ್ ಕೇಡರ್ ಅಂತಂದರೆ ಈ ರೈಲ್ವೆಯಲ್ಲಿ ಕುಕ್, ಬಾರ್ಬರ್, ಇನ್ನಿತರ ಹುದ್ದೆಗಳಿಗೆ ನಾವು ಅದರ್ ದನ್ ಎಕ್ಸಿಕ್ಯೂಟಿವ್ ಕೇಡರ್ ಅಂತ ಕರಿತೀವಿ. ಸೊ ಹಾಗಾದರೆ ಏನೇನು ಬದಲಾವಣೆಗಳನ್ನು ಮಾಡಲಾಗಿದೆ ಏನೇನು ಬದಲಾವಣೆಗಳನ್ನು ಮಾಡಲಾಗಿದೆ ಅನ್ನೋದು ಗಮನಿಸೋದಾದರೆ, ಎತ್ತರ ಹೈಟ್ನಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ. ಹೆಂಗೆ ಯಾವ ಥರ ಬದಲಾವಣೆಯನ್ನು ಮಾಡಲಾಗಿದೆ? ಮೊದಲು ನೂರ ಅರವತ್ತೈದು ಸೆಂಟಿಮೀಟರ್ ನಿಗದಿ ಮಾಡಲಾಗಿತ್ತು. ಮೊದಲು ನೂರ ಅರವತ್ತೈದು ಸೆಂಟಿಮೀಟರ್ ನಿಗದಿ ಮಾಡಲಾಗಿತ್ತು. ಆದರೆ ಈಗ ಅದನ್ನು ಆದರೆ ಈಗ ಅದನ್ನು ನೂರ ಎಪ್ಪತ್ತು ಸೆಂಟಿಮೀಟರ್ಗೆ ನಿಗದಿ ಮಾಡಲಾಗಿದೆ. ಈ ನೂರ ಎಪ್ಪತ್ತು ಸೆಂಟಿಮೀಟರ್ಗೆ ನಿಗದಿ ಮಾಡಿದೆ. ಮತ್ತು ಇನ್ನು ಕೆಲವು ವಿಶೇಷ ವರ್ಗಗಳಿಗೆ ಕೂಡ ಸಡಿಲಿಕೆಯಲ್ಲಿ ಕೂಡ ನೀಡಲಾಗಿದೆ. ವಯೋಮಿತಿಯನ್ನು ಗಮನಿಸೋದಾದರೆ ಈ ಮೊದಲು ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ಇತ್ತು. ಅಂದರೆ ಹದಿನೆಂಟು ವರ್ಷ ತುಂಬಿರಬೇಕು, ಇಪ್ಪತ್ತೈದು ವರ್ಷದ ಒಳಗಡೆ ಇರಬೇಕಾಗಿತ್ತು. ಆದರೆ ಪ್ರಸ್ತುತ ಅದನ್ನು ಏನು ಮಾಡಿದರೆ ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷಕ್ಕೆ ಮಾಡಿದ್ದಾರೆ. ಅಂದರೆ ಹದಿನೆಂಟು ವರ್ಷ ತುಂಬಿರಬೇಕು, ಇಪ್ಪತ್ತ್ಮೂರು ವರ್ಷದ ಒಳಗೆ ಇರಬೇಕು. ಎಸ್ ಸಿ ಎಸ್ ಟಿ ವರ್ಗ ವಿಶೇಷ ವರ್ಗಗಳ ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ನೀಡಲಾಗಿದೆ.
ಇನ್ನು ನೇಮಕಾತಿ ವಿಧಾನವನ್ನು ಗಮನಿಸೋದಾದರೆ ಎಸ್ ಎಸ್ ಜಿ ಡಿ ಮಾದರಿಯಲ್ಲಿ ಯಾವ ರೀತಿಯಾಗಿ ಪರೀಕ್ಷೆಯನ್ನು ಮಾಡ್ತಿದ್ರು ಅದೇ ಮಾದರಿಯ ಪರೀಕ್ಷೆಯನ್ನು ಕೂಡ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ಗೆ ಒಂದು ಅನ್ವ ಅಳವಡಿಸುವಂತಹ ಬಹುತೇಕ ಖಚಿತ ಬಹುತೇಕ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅಂದರೆ ಎಸ್ ಎಸ್ ಜಿ ಡಿ ಪರೀಕ್ಷೆಯಲ್ಲಿ ಜಿ ಕೆ, ರೀಸನಿಂಗ್, ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ವಿಷಯಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಕೂಡ ಮುಂಬರುವಂತಹ R P F constable ಪರೀಕ್ಷೆಗೂ ಇದೇ ಮಾದರಿ ಪರೀಕ್ಷೆಗೂ ಅನ್ವಯವಾಗುವಂಥ ಲಕ್ಷಣಗಳಾಗಿದ್ದಾವೆ. ವೈದ್ಯಕೀಯ ಪರೀಕ್ಷಾ ಪ್ರಾಧಿಕಾರ, ಇನ್ನು ಮೆಡಿಕಲ್ಗೆ ನಾವು ನೋಡೋದಾದರೆ ಮೆಡಿಕಲ್ನು ಕೂಡ ಎಸ್ ಎಸ್ ಜಿ ಡಿಗೆ ಯಾವ ವಿಧಾನವನ್ನು ಅನುಸರಿಸಲಾಗ್ತಿತ್ತು, ಸೊ ಅದೇ ವಿಧಾನದಲ್ಲಿಯೂ ಕೂಡ ಎಸ್ ಎಸ್ ಜಿ ಡಿ ಪರೀಕ್ಷೆಯನ್ನು ಕೂಡ ಅದೇ ಮಾದರಿಯಲ್ಲಿ S S C G D ಪರೀಕ್ಷೆಯ ಮಾದರಿಯಲ್ಲಿ ಮೆಡಿಕಲನ್ನು ಆರ್ ಪಿ ಎಫ್ ಕಾನ್ಸ್ಟೇಬಲ್ಗೂ ಕೂಡ ಅನ್ವಯಿಸುವಂಥ ಲಕ್ಷಣವಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಅಂದರೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ನೇಮಕಾತಿ ವಿಧಾನದಲ್ಲಿ ಯಾವ ರೀತಿ ನಡೆಯುತ್ತೋ ಅದೇ ರೀತಿಯಲ್ಲಿ ಕೂಡ ಆರ್ ಪಿ ಎಫ್ ಕಾನ್ಸ್ಟೇಬಲ್ ನೇಮಕಾತಿ ಮುಂಬರುವ ದಿನಗಳಲ್ಲಿ ನಡೆಯಲಿದೆ. ಅದು ಪರೀಕ್ಷಾ ಮಾದರಿ ಮತ್ತು ಎಲ್ಲ ನಿಯಮಗಳು ಕೂಡ ನಿಯಮಗಳಲ್ಲೂ ಕೂಡ ಎಸ್ ಎಸ್ ಜಿ ಡಿ ಮಾದರಿಯನ್ನೇ ಅನುಸರಿಸುವಂಥ ಸಾಧ್ಯತೆಗಳು ಬಹುತೇಕ ಗೋಚರಿಸ್ತಾ ಇದ್ದಾವೆ. ಸೊ ಹಾಗಾಗಿ ಈ ಒಂದು ಮಾಹಿತಿ ಅನ್ವಯ ನೀವು ನಿಮ್ಮ ತಯಾರಿಯನ್ನು ನಡೆಸ್ಬೋದು. ಸೊ ಇದಿಷ್ಟು ಈ ಒಂದು ಆರ್ ಪಿ ಎಫ್ ಕಾನ್ಸ್ಟೇಬಲ್ ಬದಲಾವಣೆ ನೇಮಕಾತಿ ವಿಧಾನದಲ್ಲಿ ಬದಲಾವಣೆಯ ಕುರಿತು. ಸೊ ಹಾಗಾಗಿ ಸೊ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಒಂದು ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಇತರಿಗೂ ಇದನ್ನು ಶೇರ್ ಮಾಡಿ. ಇದರಿಂದ ಸೊ ಈಗ ಪರೀಕ್ಷೆಗೆ ತಯಾರಿಯಾಗುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದ.